ಓಮಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಾವು ಇವತ್ತು ನೋಡ್ತಿರುವ ಶ್ಲೋಕ ಬಹಳ ಮುಖ್ಯವಾದದ್ದು. ಇಲ್ಲಿ ಕೃಷ್ಣ ತನಗೆ ಯಾರು ಪ್ರಿಯನು ಅಂತ ಹೇಳೋದುಂಟು. ಈ ಶ್ಲೋಕಕ್ಕೆ ಮುಂಚೆ ನಾಲ್ಕು ರೀತಿಯ ಭಕ್ತರು ಅಥವಾ ನಾಲ್ಕು ರೀತಿಯ ಜನರು ಯಾರು ಭಗವಂತನನ್ನ ಅವನ ಸಂಪರ್ಕಕ್ಕೆ ಬರ್ತಾರೆ, ಅವನನ್ನು ಅರಸಿ ಹೋಗ್ತಾರೆ, ಅವನಿಗೆ ಶರಣಾಗತರಾಗ್ತಾರೆ, ಅದರ ಬಗ್ಗೆನ ಕೇಳಿ ತಿಳ್ಕೊಂಡ್ವಿ. ಯಾರು ಆ ನಾಲ್ಕು ಜನ ಅಂದರೆ ಆರ್ತಃ, ಅರ್ಥಾರ್ಥಿ, ಜ್ಞಾನಿ ಮತ್ತು ಜಿಜ್ಞಾಸು. ಆರ್ತಃ ಅಂದರೆ ಬಹಳ ಜೀವನದಲ್ಲಿ ನೊಂದು ಬೇಸತ್ತು ಆ ಒಂದು ಆರ್ತ ಪರಿಸ್ಥಿತಿಯಲ್ಲಿ ಭಗವಂತ ನಿನ್ನ ಬಿಟ್ಟರೆ ನನಗೆ ಬೇರೆ ಗತಿ ಇಲ್ಲ ಅಂತ ಕೆಲವರು ಮೊರೆ ಹೋಗ್ತಾರೆ. ಅವರಲ್ಲೂ ಪುಣ್ಯ ಮಾಡಿರೋರು, ಇಲ್ಲಾಂದರೆ ಅದು ಭಗವಂತನ ಹತ್ರ ಹೋಗೋದಿಲ್ಲ, ಅವರು ಪಾಪಕೃತ್ಯಗಳಲ್ಲಿ ಕೆಟ್ಟ ಕೆಟ್ಟ ಚಟುವಟಿಕೆಗಳಲ್ಲಿ ತೊಡಗಿಬಿಡ್ತಾರೆ. ಇದು ಒಂದು ಕ್ಯಾಟಗರಿ ಆರ್ತ. ಮತ್ತು ಎರಡನೇದು ಅರ್ಥಾರ್ಥಿ. ಯಾರು ಜೀವನದಲ್ಲಿ ಬಹಳಷ್ಟು ಹಣ ಸಂಪಾದನೆಯನ್ನು ಮಾಡಬೇಕು, ಆಸ್ತಿಯನ್ನು ಗಳಿಸಬೇಕು, ಇನ್ಯಾವುದೋ ಭೌತಿಕ ವಸ್ತುವನ್ನು ಸಂಪಾದನೆ ಮಾಡಬೇಕು, ಈ ರೀತಿ ಯಾರು ಆಸೆಯನ್ನು ಇಟ್ಕೊಂಡಿರ್ತಾರೆ ಅವರು ಕೂಡ ಏನು ಸುಕೃತಿಗಳಾಗಿದ್ರೆ ಅವರು ಕೂಡ ಭಗವಂತನ ಮೊರೆಯನ್ನ ಹೋಗ್ತಾರೆ, ಭಗವಂತನಿಗೆ ಶರಣಾಗತನಾಗ್ತಾರೆ. ಇನ್ನು ಮೂರನೇವರು ಯಾರು? ಆರ್ಥೋ ಜಿಜ್ಞಾಸು. ಜಿಜ್ಞಾಸು ಅಂದ್ರೆ ನಾವು ಇನ್ಕ್ವಿಸಿಟಿವ್ ಅಂತ ಹೇಳ್ತೇವೆ. ಇಲ್ಲಿ ಹೇಳೋದು ವಿಚಾರಶೀಲನು. ಯಾರು ಬಹಳ ವಿಚಾರ ಮಾಡ್ತಾರೆ, ಅದು ಹೇಗೆ ಇದು ಹೇಗೆ, ಬಹಳಷ್ಟು ತರ್ಕವನ್ನ ಎಲ್ಲ ಬಳಸಿ ವಿಚಾರಗಳನ್ನ ಮಾಡ್ತಾರೆ, ಜಿಜ್ಞಾಸು. ಈ ಜಿಜ್ಞಾಸು ಕೂಡ ಅವನೊಬ್ಬ ಸುಕೃತಿ ಆಗಿದ್ರೆ, ಅಂದ್ರೆ ಒಳ್ಳೆ ಕೆಲಸದಲ್ಲಿ ತೊಡಗಿದ್ರೆ, ಅವನ ಹಿಂದೆ ಸ್ವಲ್ಪ ಪುಣ್ಯ ಕರ್ಮದ ಫಲ ಅವನಲ್ಲಿ ಇದ್ರೆ ಅವನು ಕೂಡ ಭಗವಂತನಿಗೆ ಶರಣಾಗತನಾಗ್ತಾನೆ. ಮತ್ತೆ ಇನ್ನೊಂದು ಹೇಳೋದು ಜ್ಞಾನಿ. ಜ್ಞಾನಿ ಅಂದ್ರೆ ಎಲ್ಲ ವಿಷಯಗಳನ್ನು ಯಥಾಸ್ಥಿತಿಯಲ್ಲಿ ಅರಿತವನು. ಯಾವುದು ಹೇಗಿದೆ, ಈ ಭೌತಿಕ ಜೀವನ ಏನು ಯಥಾಸ್ಥಿತಿಯಲ್ಲಿ ತಿಳ್ಕೊಂಡು ನಾವು ಹೌದಪ್ಪ ಎಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ, ನಮ್ಮ ಮೇಲೆ ಒಬ್ಬ ಭಗವಂತ ಇದ್ದಾನೆ, ಒಬ್ಬ ಉನ್ನತವಾದ ನಿಯಾಮಕ, ಅವನ ನಿಯಂತ್ರಣದಲ್ಲಿ ಎಲ್ಲವೂ ಕೂಡ ನಡೀತಿರೋದು, ಅವನ ಉಪದೇಶಗಳಿವೆ, ಅವನ ಆಜ್ಞೆಯ ಅನುಸಾರ ನನ್ನ ಜೀವನವನ್ನು ನಡೆಸಿದ್ರೆ ನಾನು ನನ್ನ ಜೀವನವನ್ನು ಸಾರ್ಥಕವನ್ನಾಗಿ ಮಾಡಿಸ್ಕೊಳ್ಬಹುದು. ಈ ರೀತಿ ಜ್ಞಾನದ ಮೂಲಕ ಆತ ಭಗವಂತನಿಗೆ ಶರಣಾಗತನಾಗ್ತಾನೆ. ಈ ಶ್ಲೋಕದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಈ ನಾಲ್ಕು ಜನರಲ್ಲಿ ಯಾರು ಆರ್ತ, ಅರ್ಥಾರ್ಥಿ, ಜ್ಞಾನಿ ಮತ್ತೆ ಜಿಜ್ಞಾಸು, ಈ ನಾಲ್ಕು ವರ್ಗದ ಜನರಲ್ಲಿ ಯಾರು ಶ್ರೇಷ್ಠ? ಇದು ಈ ಪ್ರಶ್ನೆಗೆ ಈ ಶ್ಲೋಕದಲ್ಲಿ ಉತ್ತರ ಸಿಗೋದು. ಕೃಷ್ಣ ಇಲ್ಲಿ ಸ್ಪಷ್ಟವಾಗಿ ಹೇಳೋದು ಏನು? ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ. ತೇಷಾಂ ಜ್ಞಾನಿ, ಆ ನಾಲ್ಕು ಜನರಲ್ಲಿ ಯಾರು ಜ್ಞಾನದಿಂದ ಸಂಪೂರ್ಣವಾಗಿ ತಾನು ಯಾರು, ಭಗವಂತ ಯಾರು, ತನ್ನ ಮತ್ತೆ ಭಗವಂತನ ನಡುವೆ ಇರುವ ಸಂಬಂಧ ಏನು, ಅದನ್ನ ಹೇಗೆ ಯಾವ ರೀತಿ ಭಗವಂತನಿಂದ ಈಗ ನಾನು ದೂರ ಆಗಿದ್ದೇನೆ, ಮತ್ತೆ ಭಗವಂತನತ್ತ ಬಳಿ ಹೋಗ್ಲಿಕ್ಕೆ ನಾನು ಏನು ಮಾಡಬೇಕು, ಈ ಎಲ್ಲ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು, ಈ ಎಲ್ಲ ಇಂಥ ಒಬ್ಬ ಜ್ಞಾನಿ ವಿಶಿಷ್ಟನು. ಶ್ರೀಲ ಪ್ರಭುಪಾದರು ಇದರ ಭಾವಾರ್ಥದಲ್ಲಿ ಹೇಳ್ತಾರೆ ಹೇಗೆ, ಯಾರು ಐಹಿಕ ಲೋಕದಲ್ಲಿ ಎಲ್ಲ ರೀತಿಯ ಅಪೇಕ್ಷೆಗಳನ್ನ ಬಿಟ್ಟಿರ್ತಾರೆ, ಎಲ್ಲ ಅಪೇಕ್ಷೆಗಳನ್ನ ಬಿಟ್ಟು ಎಲ್ಲ ಕಲ್ಮಶದಿಂದ ದೂರ ಆಗಿ ಭಕ್ತರಾಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಭಕ್ತರಾಗುವವರಲ್ಲಿ ಅದೇ ಈಗ ನಾವು ನಾಲ್ಕು ಜನರ ಒಂದು ಕ್ಯಾಟಗರಿ ನೋಡಿದ್ವಿ, ಅವರಲ್ಲಿ ಜ್ಞಾನದಿಂದ ಬಂದವ ಬಹಳ ಶ್ರೇಷ್ಠ. ಅದರಲ್ಲೂ ಕೂಡ ಈ ಸಂಪೂರ್ಣ ಭಗವಂತನ ಜ್ಞಾನವನ್ನು ಹೊಂದಿ ಯಾರು ಭಕ್ತಿ ಸೇವೆಯಲ್ಲಿ ನಿರತರಾಗಿದ್ದಾರೆ ಅವನು ಬಹಳ ಶ್ರೇಷ್ಠ ಅಂತ.
ಯಾಕಂದರೆ ಎಷ್ಟೋ ಜನ ಈ ರೀತಿ ಇದೆ, ಅವರಿಗೆ ಎಲ್ಲ ಗೊತ್ತು, ನಾನೆಲ್ಲ ಓದಿದ್ದೇನೆ, ಎಲ್ಲ ತಿಳ್ಕೊಂಡಿರ್ತಾರೆ. ಆದರೆ ಅವರು ಮಾಡುವಂಥ ಚಟುವಟಿಕೆಗಳನ್ನು ನಾವು ನೋಡಿದಾಗ ಅದು ಬೇರೆ ರೀತಿಯದ್ದೇ ಆಗಿರುತ್ತೆ. ಏಕೆಂದರೆ ಈ ಎಲ್ಲ ಈ ಭಕ್ತಿ ಸೇವೆ ನಿಟ್ಟಿನಲ್ಲಿ ಭಗವದ್ಗೀತೆಯಲ್ಲಿ, ಭಾಗವತದಲ್ಲಿ, ಇನ್ನಿತರ ವೇದ ಪುರಾಣಗಳಲ್ಲಿ ಬಹಳ ಸ್ಪಷ್ಟ ಮಾತುಗಳಲ್ಲಿ ನಮಗೆ ನಿರ್ದೇಶನಗಳು ಸಿಗುತ್ತೆ. ಹೇಗೆ ಇದೇ ಭಗವದ್ಗೀತೆಯನ್ನು ನಾವು ನೋಡಿದಾಗ ಕೃಷ್ಣ ಬಹಳಷ್ಟು ಬಾರಿ ಹೇಳೋದುಂಟು. ಇದೇ ಶ್ಲೋಕದಲ್ಲಿ ಹೇಳೋ ಹಾಗೆ ಏಕಭಕ್ತಿರ್ ವಿಶಿಷ್ಯತೆ. ಏಕಭಕ್ತಿರ್ ಅಂದರೆ ಏನು, ಆ ಕಡೆ ಈ ಕಡೆ ಅಥವಾ ಬೇರೆ ಮಾರ್ಗಗಳನ್ನು ಅನುಸರಿಸೋದು ಯಾವುದೂ ಇಲ್ಲ. ನೇರವಾಗಿ ಭಗವಂತನನ್ನ, ದೇವೋತ್ತಮ ಪರಮಪುರುಷನನ್ನ ಅವನ ಆರಾಧನೆಯಲ್ಲಿ ತೊಡಗೋದು, ಅವನಿಗೆ ಶರಣಾಗತರಾಗೋದು, ಇದಕ್ಕೆ ನಾವು ಏಕಭಕ್ತಿ ಅಂತ ಹೇಳ್ತೇವೆ. ಅನ್ಅಲಾಯ್ಡ್ ಡಿವೋಷನ್. ಇಲ್ಲ ಅಂದರೆ ನಮ್ಮ ಭಕ್ತಿ ಹೇಗಿರುತ್ತೆ? ನಾವೇನೋ ಸಂಡೇ ಭಾನುವಾರ ಬಂತು, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಇನ್ಯಾವುದೋ ದಿನ ಇನ್ನೆಲ್ಲೋ ಇನ್ನೊಂದು ಕಡೆ ಹೋಗೋಣ, ಮತ್ತು ಇನ್ಯಾವುದೋ ಸಮಯದಲ್ಲಿ ಇನ್ಯಾವುದೋ ಒಂದು ಎನ್ಗೇಜ್ಮೆಂಟ್ ಇರ್ಬೋದು, ಅದು ಇದು ಬಹಳಷ್ಟು ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗ್ತೇವೆ. ಅಂದರೆ ಏನು ತೋರಿಸುತ್ತೆ? ನಾವಿನ್ನೂ ಭಗವಂತನ ಮೇಲೆ ನಾವು ಪ್ರೇಮವನ್ನು ಬೆಳೆಸ್ಕೊಂಡಿಲ್ಲ. ಕೃಷ್ಣ ಹೇಳುವ ಹಾಗೆ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಆ ಧರ್ಮ ಈ ಧರ್ಮ ಎಲ್ಲವನ್ನ ಬಿಟ್ಟು ನನಗೆ ಶರಣಾಗತನಾಗುವಂತ ಕೃಷ್ಣ ಹೇಳೋದು. ಆ ಮಟ್ಟಕ್ಕೆ ನಾವಿನ್ನೂ ಬೆಳೆದಿಲ್ಲದೆ ಇರಬಹುದು. ಆ ಕಾರಣ ಹಂತ ಹಂತವಾಗಿ ನಾವು ಏರಬೇಕಾಗತ್ತೆ. ಇದಕ್ಕೆ ನಮಗೆ ಈ ಭಕ್ತಿ ನಿಲ್ಲೋದು ಕೂಡ ಹೇಗೆ ಹೇಳೋದು, ಜ್ಞಾನ ಮತ್ತು ಭಕ್ತಿಯ ಭಕ್ತಿ ಹೇಗಪ್ಪ ಅಂದರೆ ಜ್ಞಾನ ಮತ್ತು ವೈರಾಗ್ಯದ ತಳಹದಿಯಲ್ಲಿ ನಿಲ್ಲುತ್ತೆ. ಶ್ರೀಮದ್ ಭಾಗವತ ಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ ಹೇಗೆ, ಈ ಭಕ್ತಿ ಸೇವೆ ಅನ್ನೋದು ಇದು ಹೇಗೆ ನಮಗೆ ಜ್ಞಾನ ಮತ್ತು ವೈರಾಗ್ಯ ಎರಡನ್ನೂ ಕೂಡ ತಂದುಕೊಡುತ್ತೆ ಅಂತ. ಅಲ್ಲಿ ಸೂತ ಗೋಸ್ವಾಮಿಗಳ ಮಾತಿನಲ್ಲೇ ಹೇಳೋ ಆದ್ರೆ, ವಾಸುದೇವೇ ಭಗವತಿ ಭಕ್ತಿಯೋಗ ಪ್ರಯೋಜಿತ ಜನಯತಿ ಆಶು ವೈರಾಗ್ಯಂ ಜ್ಞಾನಂ ಚ ಯದ ಹೈತುಕಂ. ಯಾರು ಭಗವಂತ ವಾಸುದೇವನಲ್ಲಿ ಅಹೈತುಕಿ ಭಕ್ತಿ, ಅಹೈತುಕಿ ಅಂದ್ರೆ ಕಾಸ್ಲೆಸ್ ಡಿವೋಷನಲ್ ಸರ್ವಿಸ್ ಅಂತ ಹೇಳ್ತೇವೆ. ಹೇತು ಅಂದ್ರೆ ಕಾಸ್, ಯಾವುದೋ ಒಂದು ಕಾರಣವನ್ನ ಇಟ್ಕೊಂಡು, ಯಾವುದೋ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಭಕ್ತಿ ಸೇವೆಯಲ್ಲಿ ತೊಡಗೋದು. ನಾವು ಬಹಳಷ್ಟು ಜನ ಮಾಡೋದು ಇದನ್ನೇ. ನಮ್ಮಲ್ಲಿ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಭಕ್ತಿ ಸೇವೆಯಲ್ಲಿ ತೊಡಗುತ್ತೇವೆ. ಆದರೆ ಇದು ಶುದ್ಧ ಭಕ್ತಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಶುದ್ಧ ಭಕ್ತಿ ಅಂದ್ರೆ ಏನು? ಯಾವುದೇ ಒಂದು ಪರ್ಸನಲ್ ಅಜೆಂಡಾ, ನಾನು ನನ್ನದು ನನಗಾಗಿ ಅಂತ ಒಂದು ಉದ್ದೇಶವನ್ನು ಬಿಟ್ಟು ಭಗವಂತನ ಸಂತೃಪ್ತಿಗಾಗಿ ನಾವು ಏನು ಸೇವೆ ಮಾಡ್ತೇವೆ ಅದು ಶುದ್ಧ ಭಕ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಈಗ ಆ ಭಕ್ತಿಯಲ್ಲೂ ಕೂಡ ನಾಲ್ಕು ಹಂತಗಳ ಬಗ್ಗೆ ಹೇಳೋದಾದ್ರೆ, ಈಗ ಎಷ್ಟೋ ಜನ ದೇವಸ್ಥಾನಕ್ಕೆ ಬರೋದುಂಟು, ಭಗವಂತನ ಒಂದು ಸೇವೆಯಲ್ಲಿ ತೊಡಗುತ್ತಾರೆ, ಎಷ್ಟೋ ಅವರಿಗೆ ಕೈಲಾದ ರೀತಿಯಲ್ಲಿ ಭಕ್ತಿ ಸೇವೆ ಚಟುವಟಿಕೆಯಲ್ಲಿ ತೊಡಗುತ್ತಾರೆ. ಅವರನ್ನ ನಾವು ನಾಲ್ಕು ಹಂತಗಳಾಗಿ ವಿಂಗಡಿಸಬಹುದು. ಒಂದು ಮೊದಲನೇ ಹಂತ ಯಾವುದಪ್ಪ ಅಂದರೆ ಭಯ ಅಂತ ಹೇಳ್ತೇವೆ. ಭಯ, ಆಶಾ, ಕರ್ತವ್ಯ ಬುದ್ಧಿ ಮತ್ತೆ ಪ್ರೇಮ. ಕೆಳಗಿನ ಸ್ತರದಲ್ಲಿರೋರು ಭಗವಂತನ ಭಕ್ತಿ ಸೇವೆ ಯಾತಕಪ್ಪ ಮಾಡ್ತಾರೆ ಅಂದರೆ ಎಷ್ಟೋ ಜನ ಭಯದಿಂದ ಮಾಡ್ತಾರೆ. ಉದಾಹರಣೆಗೆ ನಾವು ನೋಡಿರ್ಬೋದು, ಎಷ್ಟೋ ಈ ಇಡೀ ಜಗತ್ತಿನಲ್ಲಿ ಯಾವುದೇ ಮೂಲೆಗೆ ಹೋಗಲಿ ನಾವು, ಪ್ರತಿಯೊಂದು ಜಾಗದಲ್ಲೂ ಕೂಡ ಅಲ್ಲಿಯ ಜನರು ಒಂದು ರೀತಿಯ ಒಂದು ಪೂಜೆ, ಒಂದು ರೀತಿಯ ಒಂದು ಆಚರಣೆ, ವ್ರತಗಳಿರ್ಬೋದು, ಒಂದು ರೀತಿಯ ಏನೋ ಒಂದು ಸೇವೆ, ದೇವರ ಒಂದು ಕಲ್ಪನೆ ಬಹಳಷ್ಟು ಇರುತ್ತೆ. ನಾವು ಎಂಥ ಒಂದು ಕಾಡು ಜನರನ್ನು ನೋಡಿದ್ರೂ ಕೂಡ ಅವರಲ್ಲೂ ಕೂಡ ಒಂದು ರೀತಿಯ ಆರಾಧನೆ ಇರುತ್ತೆ. ಅಲ್ಲಿ ಅವರಿಗೆ ಬಹಳಷ್ಟು ಜ್ಞಾನ, ದೇವರ ಜ್ಞಾನ, ಭಗವಂತನ ಜ್ಞಾನ ಇಲ್ಲದೆ ಇರಬಹುದು. ಆದರೂ ಕೂಡ ಎಷ್ಟೋ ಜನ ಹೀಗೆ ಭಯದಿಂದ ಮಾಡ್ತಾರೆ. ಓ, ದೇವರ ಪೂಜೆ ಏನೋ ಮಾಡ್ಬೇಕು ನಾನು, ಇದನ್ನ ಮಾಡದೇ ಇದ್ರೆ ನನಗೇನೋ ಆಪತ್ತು ಬರುತ್ತೆ, ಏನೋ ದೊಡ್ಡ ವಿಪತ್ತು ಬರುತ್ತೆ, ಈ ರೀತಿಯಾಗಿ. ಮತ್ತು ನಾವು ನೋಡ್ತೀವಿ ಎಷ್ಟೋ ಜನ ನಮ್ಮ ಮನೆಗಳಲ್ಲಿ ಎಷ್ಟೋ ನಮ್ಮ ಹಿರಿಯರಾಗ ಮಾಡ್ಕೊಂಡು ಬಂದಿರೋದಿರ್ಬೋದು, ಎಷ್ಟೋ ವರ್ಷಗಳಿಂದ ಯಾವುದೋ ಬೇರೆ ಬೇರೆ ರೀತಿಯ ಒಂದು ಆರಾಧನೆಗಳಿರ್ಬೋದು, ಪೂಜೆ ಇರ್ಬೋದು, ಏನೋ ಸೇವೆಗಳಿರ್ಬೋದು ನಡೀತಿರುತ್ತೆ. ಅದನ್ನು ತಕ್ಷಣ ನಾವು ಬಿಟ್ಕೊಡ್ಲಿಕ್ಕೂ ರೆಡಿ ಇರೋದಿಲ್ಲ. ನಮಗೆ ಭಯ ಇರುತ್ತೆ, ಓ ಇಷ್ಟು ವರ್ಷ ನಾ ಮಾಡ್ಕೊಂಡು ಬಂದಿದ್ದೇನೆ, ಅದನ್ನು ತಕ್ಷಣ ಬಿಡ್ಲಿಕ್ಕೆ ಆಗೋದಿಲ್ಲ, ಬಿಟ್ಟರೆ ಏನೋ ನನಗೆ ಆಪತ್ತು ಬರ್ಬೋದು, ವಿಪತ್ತಾಗಬಹುದು, ನಮಗೆ ಭಯ ಇರುತ್ತೆ. ಆ ಭಯದಿಂದ ಕೆಲವರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗುತ್ತಾರೆ. ಶಾಸ್ತ್ರಗಳು ಹೇಳೋದು ಪರವಾಗಿಲ್ಲ, ಇಷ್ಟಾದರೂ ಮಾಡ್ತಾರೆ, ಭಯದಿಂದ ಆದರೂ ಭಗವಂತನ ಮೊರೆ ಹೋಗ್ತಾರಲ್ಲ, ಓಕೆ ಪರವಾಗಿಲ್ಲ. ಆದರೆ ನಾವು ಇನ್ನೂ ಮೇಲೆ ಏರಬೇಕು. ಎರಡನೇ ಹಂತ ಯಾವುದು ಅಂದರೆ ಆಶಾ. ಇಲ್ಲಿ ಡಿಸ್ಕಸ್ ಮಾಡ್ತಿದ್ದೀವಲ್ಲ ನಾವು ಇದನ್ನೇ, ಹೇಗೆ ಯಾರು ಒಂದು ಉದ್ದೇಶವನ್ನು ಇಟ್ಕೊಂಡು, ನನಗೆ ಈಗ ಸಣ್ಣ ಮಕ್ಕಳು ಅಥವಾ ಸ್ಕೂಲು ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಿರ್ಬೋದು, ದೇವಸ್ಥಾನಕ್ಕೆ ಬರ್ತಾರೆ, ಅವ್ರ ಹತ್ರ ಪ್ರಾರ್ಥನೆ ಏನಿರಬಹುದು ಬಹಳಷ್ಟು ಮಟ್ಟಿಗೆ, ಅರೆ ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು, ಶ್ರೀ ಶ್ರೀ ಕೃಷ್ಣ ಬಲರಾಮ ಕಿ ಜಯ, ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂತ ಯಾರೋ ಉದ್ದೇಶವನ್ನು ಇಟ್ಕೊಂಡು ದೇವಸ್ಥಾನಕ್ಕೆ ಬರೋದುಂಟು. ಅಥವಾ ಇನ್ಯಾರೋ ಅವ್ರ ಮನೇಲಿ ಏನೋ ತೊಂದರೆ ಇದೆ, ತಾಪತ್ರಯ ಇದೆ, ಅದು ಪರಿಹಾರ ಆಗಬೇಕು ಅಂತ ದೇವಸ್ಥಾನಕ್ಕೆ ಬರ್ತಾರೆ. ಈ ರೀತಿ ಬೇರೆ ಬೇರೆ ಉದ್ದೇಶಗಳನ್ನ ಇಟ್ಕೊಂಡು ಭಗವಂತನ ಮೊರೆಯನ್ನ ಹೋಗೋದು. ಶಾಸ್ತ್ರಗಳ ಪ್ರಕಾರ ಪರವಾಗಿಲ್ಲ, ಯಾವುದೋ ಒಂದು ಕಷ್ಟ ಇದೆಯೋ ಅಥವಾ ಯಾವುದೋ ಒಂದು ಆಸೆ ಇದೆ, ಆ ಆಸೆಯನ್ನು ತೀರಿಸ್ಕೊಳ್ಳಿಕ್ಕಾದ್ರೂ ಭಗವಂತನ ಮೊರೆ ಹೋಗ್ತಾರಲ್ಲ, ಪರವಾಗಿಲ್ಲ. ಅವ್ರು ಇನ್ಯಾವುದೋ ಬೇರೆ ರೀತಿಯ ಪಾಪಕೃತ್ಯಗಳಲ್ಲಿ ತೊಡಗದೆ ಭಗವಂತನ ಮೊರೆ ಹೋಗಿದಾರಲ್ಲ, ಅದು ಒಳ್ಳೆಯದೇ. ಅದು ಎರಡನೇ ಹಂತ. ಆದರೆ ಇದು ಕೂಡ ಶುದ್ಧ ಭಕ್ತಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಇನ್ನು ಮೂರನೇ ಹಂತ ಯಾವುದಪ್ಪ ಅಂದರೆ ಕರ್ತವ್ಯ ಬುದ್ಧಿ ಅಂತ ಹೇಳ್ತೇವೆ. Out of a sense of duty. ಓ ಭಗವಂತ, ನನಗಿಷ್ಟೆಲ್ಲ ಕೊಟ್ಟಿದ್ದೀಯಾ ನೀನು, ನಾನು ಈ ರೀತಿ ಈ ರೀತಿಯ ಒಂದು ನಿನ್ನ ಸೇವೆಯಲ್ಲಿ ತೊಡಗುತ್ತೇನೆ, ಈ ರೀತಿ ಒಂದು ಭಕ್ತಿ ಸೇವೆಯಲ್ಲಿ ತೊಡಗೋದು, ಈ ರೀತಿ ದೇವಸ್ಥಾನಕ್ಕೆ ಬಂದು ನಮ್ಮ ಒಂದು ಪ್ರಾರ್ಥನೆ ಒಂದು ಸೇವೆನ ಸಲ್ಲಿಸೋದು, ಈ ರೀತಿ ಔಟ್ ಆಫ್ ಗ್ರ್ಯಾಟಿಟ್ಯೂಡ್, ಕರ್ತವ್ಯ ಬುದ್ಧಿ, ನಾನು ಎಷ್ಟೆಲ್ಲ ಪಡ್ಕೊಂಡಿದ್ದೀನಿ, ಈ ಒಂದು ಜ್ಞಾನದ ಮೂಲಕ ಆತ ಏನು ನಿಮ್ಮ ಭಗವಂತನಿಗೆ ಏನು ಕೊಡಲಿ ಈ ರೀತಿ ಯೋಚನೆ ಮಾಡ್ತಾನೆ. ಒಂದು ಕರ್ತವ್ಯ ಅನ್ನೋ ರೀತಿ ನಾನು ಮಾಡಬೇಕಾದ ಡ್ಯೂಟಿ ಅಂತ. ಅದಕ್ಕಿಂತ ಉನ್ನತವಾದ ಸ್ತರ ಯಾವುದು ಅಂದರೆ ಪ್ರೇಮ. ಯಾವುದೇ ಅಭಿಲಾಷೆ ಇಲ್ಲದೆ, ನನಗೇನೇ ತೊಂದರೆ ಆದರೂ ಪರವಾಗಿಲ್ಲ, ಯಾವುದೇ ರೀತಿ ನೋವು ಉಂಟಾದರೂ ಪರವಾಗಿಲ್ಲ, ಭಗವಂತನ ಸಂತೃಪ್ತಿಗೆ ಏನು ಬೇಕು ಅದನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಿರೋದು. ನೋಡಿ, ಈಗ ಈ ಪ್ರೇಮವನ್ನು ನಾವು ಉದಾಹರಣೆ ನಾವು ನೋಡೋದಾದರೆ, ಹೇಗೆ ಒಬ್ಬ ತಂದೆ ತಾಯಿಯರಿರ್ಬೋದು ಮತ್ತು ಮಕ್ಕಳಿರ್ಬೋದು. ಆ ತಂದೆ ತಾಯಿಯರಿಗೆ ಆ ಮಕ್ಕಳ ಮೇಲೆ ಪ್ರೀತಿ ಪ್ರೇಮವಿರುತ್ತೆ. ಯಾವ ರೂಪದಲ್ಲಿ ಅದು ಅಭಿವ್ಯಕ್ತವಾಗುತ್ತೆ? ಆ ಮಗು ಏನೇ ತಪ್ಪು ಕೆಲಸ ಮಾಡ್ಬೋದು, ಎಷ್ಟೆಲ್ಲ ಒಂದು ತಂದೆ ತಾಯಿಯರಿಗೆ ಕಷ್ಟವನ್ನು ಕೊಡಬಹುದು, ಎಷ್ಟೆಲ್ಲ ಎಂಥ ಚಟುವಟಿಕೆ ಏನೇ ಮಾಡಿದ್ರು ಕೂಡ ಆ ಮಕ್ಕಳನ್ನ ತಂದೆ ತಾಯಿ ಆದವರು ಕ್ಷಮಿಸ್ತಾರೆ. ಇನ್ನೂ ಅವ್ರ ಮೇಲೆ ಪ್ರೇಮ ಭಾವದಲ್ಲಿರ್ತಾರೆ, ಅವರ ಏಳಿಗೆಯನ್ನೇ ಅವರು ಅಪೇಕ್ಷಿಸ್ತಾರೆ. ಇದೇ ರೀತಿ ನಾವು ಈ ಪ್ರೇಮವನ್ನು ಭಗವಂತನ ಮೇಲೆ ಕೇಂದ್ರೀಕರಿಸಬೇಕು. ಯಾಕೆಂದರೆ ಈ ಭೌತಿಕ ಜಗತ್ತಿನಲ್ಲಿ ನಾವು ಮಕ್ಕಳಿರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ನಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ಇವತ್ತಿರ್ತಾರೆ, ನಾಳೆ ಇರೋದಿಲ್ಲ. ಅವರೆಲ್ಲ ಕ್ಷಣಿಕ, ಟೆಂಪರರಿ ಅಷ್ಟೇ. ನಮಗೆ ನಿಜವಾದ ಒಂದು ಸ್ನೇಹ ಅಥವಾ ರಿಲೇಷನ್ ಇರೋದು ಯಾರ ಜೊತೆ? ಭಗವಂತನ ಜೊತೆ. ಯಾಕಂದರೆ ಉಳ್ಕಿರೋರು ಟೆಂಪರರಿ, ಇವತ್ತಿರ್ತಾರೆ ಅಥವಾ ಈ ಜನ್ಮದಲ್ಲಿ ನಮ್ಮ ಜೊತೆ ಇರ್ತಾರೆ, ಮುಂದಿನ ಜನ್ಮ ನಮ್ಗೆ ಏನು ಸಿಗುತ್ತೋ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ನಾವು ಈ ಪ್ರೇಮವನ್ನು, ನಿಜವಾದ ಪ್ರೇಮವನ್ನು ಬೆಳೆಸ್ಕೊಳ್ಬೇಕಾಗಿರೋದು ಭಗವಂತನ ಜೊತೆ. ಅವನ ಸಂಪರ್ಕದಲ್ಲಿ ಪ್ರೇಮಪೂರ್ವಕ ಭಕ್ತಿ ಸೇವೆಯಲ್ಲಿ ತೊಡಗಿದಾಗ ಮಾತ್ರ ನಾವು ನಿಜವಾದ ಒಂದು ಸಂತೋಷವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗೋದು. ಸೊ ಈ ಹಂತಕ್ಕೆ ಏರ್ಲಿಕ್ಕೆ ನಾವು ಕೂಡ ಪ್ರಯತ್ನ ಪಡಬೇಕು. ಸೊ ಮತ್ತೆ ಈ ಶ್ಲೋಕದಲ್ಲಿ ಇದರ ಭಾವಾರ್ಥದಲ್ಲಿ ಪ್ರಭುಪಾದ ಇನ್ನೂ ಕೆಲವು ಅಂಶಗಳನ್ನು ಹೇಳ್ತಾರೆ.
ಪರಿಶುದ್ಧ ಭಕ್ತರ ಸಹಯೋಗದಿಂದ ಕುತೂಹಲಿಯಾದವನು, ದುಃಖಿಯಾದವನು, ಪ್ರಾಪಂಚಿಕ ಏಳಿಗೆಯನ್ನು ಅರಸುವವನು ಮತ್ತು ಜ್ಞಾನಿ ಎಲ್ಲರೂ ತಾವೇ ಪರಿಶುದ್ಧರಾಗುತ್ತಾರೆ. ಆದರೆ ಸಿದ್ಧತೆಯ ಹಂತದಲ್ಲಿ ಭಗವಂತನ ಸಂಪೂರ್ಣ ಜ್ಞಾನವನ್ನು ಪಡೆದು ಅದೇ ಕಾಲದಲ್ಲಿ ಪರಮಪ್ರಭುವಿನ ಭಕ್ತಿ ಸೇವೆಯನ್ನು ಮಾಡುವವನು ಪ್ರಭುವಿಗೆ ಅತ್ಯಂತ ಪ್ರಿಯನಾಗುತ್ತಾನೆ. ಹೇಗೆ ಯಾರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಾರೆ ಅಂತಹವನು ಭಗವಂತನಿಗೆ ಬಹಳ ಪ್ರಿಯ. ಭಗವಂತನನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಕೂಡ ನಾವು ಇದರಲ್ಲೇ ನೋಡ್ತೇವೆ ಹೇಗೆ ಭಕ್ತಿ ಸೇವೆ ಮೂಲಕ ಮಾತ್ರ ಸಾಧ್ಯ. ಭಕ್ತಿಯ ಮಾಂ ಅಭಿಜಾನಾತಿ, ಭಕ್ತಿ ಸೇವೆ ಮೂಲಕ ಮಾತ್ರ ಭಗವಂತನನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಯಿತು. ಭಕ್ತಿ ಸೇವೆ ಮೂಲಕನೇ ನಾವು ಜ್ಞಾನ ಮತ್ತು ವೈರಾಗ್ಯವನ್ನು ಪಡಿಲಿಕ್ಕಾಯಿತು. ಮತ್ತು ಭಕ್ತಿ ಸೇವೆ ಮೂಲಕನೇ ನಾವು ಭಗವಂತನಿಗೆ ಪ್ರಿಯರಾಗಲಿಕ್ಕೆ ಸಾಧ್ಯ. ಇನ್ಯಾವುದೇ ದೊಡ್ಡ ಯೋಗವಿರ್ಬೋದು, ಬರಿಯ ಒಂದು ಊಹಾಪೋಹ ಜ್ಞಾನದಿಂದ ಇರ್ಬೋದು, ಅದರಿಂದ ಸಾಧ್ಯ ಆಗೋದಿಲ್ಲ. ಹಾಗೆ ಮುಂದುವರಿಸ್ತಾ ಇಲ್ಲಿ ಹೇಳ್ತಾರೆ, ದೇವೋತ್ತಮ ಪರಮಪುರುಷನ ಅಲೌಕಿಕತೆಯ ಪರಿಶುದ್ಧ ಭಕ್ತಿ ಸೇವೆಯಲ್ಲಿ ನೆಲೆಸಿರುವವನನ್ನು ಅವನ ಭಕ್ತಿ ಸೇವೆಯು ಎಷ್ಟರ ಮಟ್ಟಿಗೆ ರಕ್ಷಿಸುತ್ತದೆ ಎಂದರೆ ಐಹಿಕ ಕಲ್ಮಶವು ಅವನನ್ನು ಮುಟ್ಟಲಾರದು. ಹೇಗೆ ಅಂದರೆ ಭಕ್ತಿ ಸೇವೆಯಲ್ಲಿ ಯಾರು ತೊಡಗಿರ್ತಾರೆ ಅವರನ್ನ ಈ ಐಹಿಕ ಕಲ್ಮಶ, ಐಹಿಕ ಕಲ್ಮಶ ಅಂದ್ರೆ ಏನು? ಈ ಭೌತಿಕ ಜಗತ್ತಿನಲ್ಲಿ ಬಂದು ನಾವು ಮಾಯೆಯ ಪ್ರಭಾವಕ್ಕೆ ಒಳಗಾಗ್ತೇವೆ. ನಾನು ಈ ದೇಹಕ್ಕೆ ಸಂಬಂಧಪಟ್ಟ ಸುಖ ನನ್ನ ಸುಖ, ದೇಹಕ್ಕೆ ಸಂಬಂಧಪಟ್ಟ ನನ್ನ ದುಃಖ ಅದೇ ನನ್ನ ದುಃಖ, ಆ ದೇಹಕ್ಕೆ ಸಂಬಂಧಪಟ್ಟ ಜನರು ನನ್ನ ಜನರು, ಅದು ದೇಹಕ್ಕೆ ಸಂಬಂಧಪಟ್ಟ ಆಸ್ತಿ ಇರ್ಬೋದು ಅದು ನನ್ನದು, ಈ ರೀತಿ ಎಲ್ಲ ಹೇಳ್ತಾ ಹೋಗ್ತೇವೆ ನಾನು ನನ್ನದು ಅಂತ. ಇದೇ ಮೊದಲ ಕಂಟ್ಯಾಮಿನೇಷನ್. ಇದ್ರ ಮೂಲಕ ಹೀಗೆ ಕಾಮ, ಕ್ರೋಧ, ಲೋಭ ಇವೆಲ್ಲ ಬೆಳೀತಾ ಹೋಗುತ್ತೆ. ಈ ಕಲ್ಮಶದಿಂದ ನಾವು ದೂರ ಇರಬೇಕಂದ್ರೆ ಒಂದೇ ಮಾರ್ಗ ಏನು? ಭಗವಂತನ ಸಂಪರ್ಕದಲ್ಲಿ ಇರೋದು. ಹೇಗೆ ಈ ಒಂದು ಶ್ಲೋಕದಲ್ಲಿ ಹೇಳುವ ಹಾಗೆ, ನಾಮ ಚಿಂತಾಮಣಿ ಕೃಷ್ಣ ಚೈತನ್ಯ ರಸವಿಗ್ರಹ ಪೂರ್ಣ ಶುದ್ಧೋ ನಿತ್ಯ ಮುಕ್ತೋ. ಭಗವಂತ ಆಯಿತು, ಭಗವಂತನ ನಾಮ ಆಯಿತು, ಅದು ಪೂರ್ಣ ಶುದ್ಧ ಮತ್ತೆ ನಿತ್ಯ ಮುಕ್ತ. ಪೂರ್ಣ ಶುದ್ಧ ಅಂದ್ರೆ ಹೇಗೆ? ಈಗ ನಮ್ಮಲ್ಲಿ ನಾವೆಲ್ಲ ಈಗ ಭೌತಿಕ ಜಗತ್ತಿನಲ್ಲಿ ಬಂದು ನಮ್ಮ ಮನಸ್ಸು, ನಮ್ಮ ಹೃದಯ ಈಗ ಕಲುಷಿತವಾಗಿದೆ. ಕಾಮ, ಕ್ರೋಧ, ಲೋಭ, ಮಾತ್ಸರ್ಯ ಇದೆಲ್ಲದರಿಂದ ಕಲುಷಿತವಾಗಿದೆ. ಈಗ ಇದನ್ನು ನಾವು ಪರಿಶುದ್ಧಗೊಳಿಸ್ಬೇಕಂದ್ರೆ ನಾವು ಏನು ಮಾಡಬೇಕು? ಪರಿಶುದ್ಧ ಮಾಡಲಿಕ್ಕೆ ಬೇಕಾದಂಥ ವಸ್ತು ಅದು ಕೂಡ ಪರಿಶುದ್ಧವಾಗಿರಬೇಕು, ಆಗ ಮಾತ್ರ ಸಾಧ್ಯ. ಈಗ ನೋಡಿ, ನಾವು ಊಟ ಮಾಡ್ತೇವೆ, ನಾವೆಲ್ಲ ನೆಲದ ಮೇಲೆ ಅಥವಾ ಟೇಬಲ್ ಮೇಲೆ ಇರ್ಬೋದು. ಊಟ ಮಾಡಿದಂಥ ಕೆಲವು ಎಲ್ಲ ಸ್ವಲ್ಪ ಅಲ್ಲಿ ಆ ಜಾಗದಲ್ಲಿ ಸ್ವಲ್ಪ ಎಲ್ಲ ಡರ್ಟಿ ಆಗತ್ತೆ, ಗಲೀಜಾಗತ್ತೆ. ನಾವೊಂದು ಶುಭ್ರವಾದ ವಸ್ತ್ರವನ್ನು ತಗೊಂಡು ಅಲ್ಲಿ ಆ ಜಾಗವನ್ನು ಕ್ಲೀನ್ ಮಾಡ್ತೇವೆ, ಒರೆಸ್ತೇವೆ. ಆ ಬಟ್ಟೆ ಶುದ್ಧವಾಗಿದ್ದರೆ ನಾವು ಒರೆಸಿದಂಥ ಆ ಜಾಗ ಕೂಡ ಶುದ್ಧ ಆಗತ್ತೆ, ಕ್ಲೀನ್ ಆಗತ್ತೆ. ಈಗ ತಿಳ್ಕೊಳ್ಳಿ, ಆ ಬಟ್ಟೆಯಲ್ಲೇ ಬಹಳಷ್ಟು, ಆ ಒರೆಸುವ ಬಟ್ಟೆಯಲ್ಲೇ ಬಹಳಷ್ಟು ಕಲ್ಮಶ ಇದೆ, ಬಹಳ ಡರ್ಟ್ ಇದೆ. ಅಂತಹ ಒಂದು ವಸ್ತ್ರವನ್ನು ತಗೊಂಡು ನಾವು ಕ್ಲೀನ್ ಮಾಡ್ಲಿಕ್ಕೆ ಹೋದಾಗ ಏನಾಗುತ್ತೆ? ಆ ಸ್ಥಳ ಇನ್ನೂ ಹೆಚ್ಚು ಕಲುಷಿತವಾಗತ್ತೆ ಅಲ್ವಾ? ಆ ಕಾರಣ ಆ ಸ್ಥಳವನ್ನು ನಾವು ಪರಿಶುದ್ಧಗೊಳಿಸ್ಬೇಕಂದ್ರೆ ಅದಕ್ಕೆ ಯೂಸ್ ಮಾಡೋ, ಬಳಸುವಂತಹ ವಿಧಾನ ಅಥವಾ ಬಳಸುವ ವಸ್ತು ಕೂಡ ಪರಿಶುದ್ಧವಾಗಿರಬೇಕು. ಇಲ್ಲಿ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಏನು ಯಾತಕ್ಕಾಗಿ ಪ್ರಯತ್ನ ಪಡ್ತಿದ್ದೇವೆ? ನಾವು ಕೂಡ ಪರಿಶುದ್ಧರಾಗಲಿಕ್ಕೆ ಮೊದಲು. ಯಾಕಂದರೆ ಭಗವಂತ ಪರಮ ಪವಿತ್ರ, ಅವನ ಜೊತೆ ಸಂಪರ್ಕಕ್ಕೆ ಬರಬೇಕಂದ್ರೆ ನಾವು ಪರಿಶುದ್ಧರಾಗಬೇಕು. ಈ ಪರಿಶುದ್ಧರಾಗಲಿಕ್ಕೆ ಬಳಸುವಂಥ ಮಾರ್ಗ ಯಾವುದು? ಭಗವಂತನ ಸಂಪರ್ಕವೇ. ಭಗವಂತ ಪರಮ ಪರಮ ಪವಿತ್ರ, ಅವನ ಸಂಪರ್ಕದಲ್ಲಿದ್ದುಕೊಂಡು ನಾವು ಪರಿಶುದ್ಧರಾಗಲಿಕ್ಕೆ ಪ್ರಯತ್ನ ಪಡ್ತಿರೋದು. ಮತ್ತೆ ನಿತ್ಯ ಮುಕ್ತ ಭಗವಂತ ಯಾರು ಅಂದ್ರೆ ನಿತ್ಯ ಮುಕ್ತ. ಅವನನ್ನು ಯಾವುದೇ ಭೌತಿಕ ಒಂದು ಶಕ್ತಿ ಅವನನ್ನು ಹಿಡಿದಿಟ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ನಮ್ಮನ್ನೆಲ್ಲ ಮಾಯಾಶಕ್ತಿ ನಮ್ಮನ್ನು ಹಿಡಿದಿಟ್ಕೊಂಡಿದೆ. ಮಾಯಾಶಕ್ತಿ ಹೇಗೆ ನಮ್ಮನ್ನು ಕುಣಿಸುತ್ತೆ, ನಾವು ಆ ರೀತಿ ಕುಣಿತಾ ಇದ್ದೇವೆ. ಸತ್ವಗುಣ, ರಜೋಗುಣ, ತಮೋಗುಣ, ಈ ಗುಣಗಳ ಪ್ರಭಾವ ನಮ್ಮ ಮೇಲಾಗತ್ತೆ. ನಾವು ಹಿಂದೆ ಮಾಡಿದಂಥ ಕರ್ಮ ಇರ್ಬೋದು, ಮತ್ತು ನಮ್ಮಲ್ಲಿರುವ ಡಿಸೈರ್ಸ್, ಅಭಿಲಾಷೆಗಳಿರ್ಬೋದು, ಅದಕ್ಕೆ ತಕ್ಕಂಥ ಒಂದು ದೇಹ ಸಿಗುತ್ತೆ. ಆಮೇಲೆ ಈ ಕರ್ಮಗಳು ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ, ಆ ರೀತಿ ನಾವು ಚಟುವಟಿಕೆಗಳನ್ನು ಮಾಡ್ತಾ ಹೋಗ್ತೇವೆ. ಹೇಗೆ ಕಾರಣಂ ಗುಣಸಂಗೋಶ ಸದಸದ್ ಯೋನಿ ಜನ್ಮಶು, ಹೇಗೆ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಒಂದು ದೇಹ, ಒಂದು ವ್ಯವಸ್ಥೆ ಎಲ್ಲ ಕ್ರಿಯೇಟ್ ಆಗುತ್ತೆ. ಅದು ನಾವೇನು ಅಂದ್ಕೊಳ್ತೀವಿ, ಓ ನಾನೇ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ತೇವೆ. ಆದರೆ ಇದು ತಪ್ಪು. ಎಲ್ಲವೂ ಕೂಡ ಈ ಕರ್ಮದ ಒಂದು ವಿಧಾನವಾಗಿ ಮೆಟೀರಿಯಲ್ ಕಂಟ್ಯಾಮಿನೇಷನ್ ಇದ್ರ ಮೂಲಕ ಆಗೋದು. ಭಗವಂತ ಇದರ ಒಂದು ಅಧೀನಕ್ಕೆ ಬರೋದಿಲ್ಲ. ಅದಕ್ಕೆ ಅವನಿಗೆ ನಿತ್ಯ ಮುಕ್ತ ಅಂತ ಹೇಳ್ತೇವೆ. ಇದಕ್ಕೆ ಶ್ರೀಲ ಪ್ರಭುಪಾದರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಹೇಗೆ ಸೂರ್ಯ ಬಂದು ಈ ಜಗತ್ತಿನಲ್ಲಿ ಎಲ್ಲ ಅವನ ಕಿರಣಗಳ ಮೂಲಕ ಎಲ್ಲ ಕಡೆಗಳಿಂದ ಏನು ನೀರನ್ನ ಹಾವಿಯನ್ನಾಗಿ ಮಾಡುವ ಒಂದು ಶಕ್ತಿ ಸೂರ್ಯನ ಕಿರಣಗಳಿಗೆ ಇದೆ. ನಾವು ನೋಡ್ತೇವೆ, ಎಲ್ಲಾದರೂ ಒಂದು ಸ್ವಲ್ಪ ನೀರನ್ನ ಚೆಲ್ಲಿದ್ರೆ ಅಲ್ಲಿ ಸ್ವಲ್ಪ ಹೊತ್ತಾದ ನಂತರ ನಾವು ನೋಡ್ಬೋದು, ಅಲ್ಲಿ ಬಿಸಿಲಿದ್ರೆ ತತ್ಕ್ಷಣ ಒಣಗಿ ಹೋಗ್ಬಿಡುತ್ತೆ, ಆ ನೀರೆಲ್ಲ ಹಾವಿಯಾಗಿ ಹೋಗ್ಬಿಡುತ್ತೆ. ಅದೇ ರೀತಿ ಸೂರ್ಯ ಇಡೀ ಜಗತ್ತಿನಲ್ಲಿ ಎಷ್ಟೆಲ್ಲ ಒಂದು ವಾಟರ್ ಬಾಡೀಸ್, ರಿಸರ್ವಾಯರ್ಸ್ ಇದೆ, ಎಲ್ಲ ಕಡೆಗಳಿಂದ ನೀರನ್ನ ಹೀರ್ತಾನೆ. ಅದೇ ಸೂರ್ಯ ಇನ್ನೆಷ್ಟೆಷ್ಟೋ ಹೇಗೆ ಮೂತ್ರ ವಿಸರ್ಜನೆ ಮಾಡೋ ಸ್ಥಳಗಳಿಂದ ಕೂಡ ಅಥವಾ ಇನ್ಯಾವುದೋ ಒಂದು ಚರಂಡಿಯಿಂದ ಕೂಡ, ಅಲ್ಲಿಂದ ಕೂಡ ಆ ನೀರನ್ನ ಏನು ಎವಾಪ್ರೇಟ್ ಆಗತ್ತೆ ಸೂರ್ಯನ ಕಿರಣಗಳಿಂದ. ಈಗ ಆ ಮೂತ್ರ ವಿಸರ್ಜನೆ ಮಾಡೋ ಸ್ಥಳ ಇರ್ಬೋದು, ಈ ರೀತಿ ಅಂತಹ ಸ್ಥಳದಿಂದ ಕೂಡ ಸೂರ್ಯ ಏನು ಅಲ್ಲಿರುವ ಒಂದು ನೀರಿನ ಅಂಶವನ್ನ ಹೀರ್ಕೊಳ್ತಾನೆ. ಹಾಗಂದ ಮಾತ್ರಕ್ಕೆ ಈಗ ಸೂರ್ಯ ಕಲುಷಿತನಾಗಿದ್ದಾನೆ ಅಂತ ನಾವು ಹೇಳ್ತೇವ?
ಸಾಧ್ಯವೇ ಇಲ್ಲ. ಹೌದೋ ಇಲ್ಲ? ಸೂರ್ಯ ಯಾವತ್ತೂ ಕೂಡ is beyond contamination, completely pure. ಎಂತಹ ಒಂದು ಮೂತ್ರ ವಿಸರ್ಜನೆ ಮಾಡೋ ಸ್ಥಳ ಇರ್ಬೋದು, ಎಷ್ಟೋ ಒಂದು ಕಲುಷಿತವಾದ ಒಂದು ಸ್ಥಳ ಪ್ರದೇಶದಿಂದ ಕೂಡ ಅಲ್ಲಿ ನೀರಿನ ಹಾವಿ ಮಾಡಿದ್ರೂ ಕೂಡ ಸೂರ್ಯ ಕಲುಷಿತ ಆಗೋದಿಲ್ಲ. ನೋಡಿ, ಇದೇ ರೀತಿ ನಾವು ಭಗವಂತನ ನಾಮವನ್ನು ಹೇಳ್ತೇವೆ, ಭಗವಂತನ ಸಂಪರ್ಕಕ್ಕೆ ಬರ್ತೇವೆ. ಓ, ನಮ್ಮ ಪಾಪಗಳನ್ನೆಲ್ಲ ತಗೊಂಡು ಆತ ಕಲುಷಿತನಾಗ್ತಾನೆ ಅಂತಾನ? ಇಲ್ಲವೇ ಇಲ್ಲ. ಭಗವಂತ ನಿತ್ಯ ಮುಕ್ತ. ಯಾರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಾರೆ ಅವರು ಕೂಡ ಮುಕ್ತರಾಗ್ತಾರೆ. ಇದನ್ನೇ ಹೇಳೋದು, ಇಹಾಯಸ್ಯ ಹರೇರ್ದಾಸ್ಯ ಕರ್ಮಣ ಮನಸಾಗಿರ ನಿಖಿಲಾಸು ಅವಸ್ಥಾಸು ಅಪಿ ಜೀವನ್ ಮುಕ್ತ ಸ ಉಚ್ಯತೆ. ಹೇಗೆ ಇಹಾಯಸ್ಯ ಹರೇರ್ ದಾಸ್ಯೆ, ಈ ಭೌತಿಕ ಜಗತ್ತಿನಲ್ಲೂ ಇತ್ಕೊಂಡು ಕೂಡ ಹರೇರ್ ದಾಸ್ಯೆ, ಭಗವಂತನ ದಾಸತ್ವ ಅಥವಾ ಭಗವಂತನ ದಾಸನಾಗಿ ಅವನ ಸೇವೆಯಲ್ಲಿ ತೊಡಗಿದ್ದೇ ಆದರೆ ಹೇಗೆ ತೊಡಗೋದು? ಕರ್ಮಣ ಮನಸ ಗಿರ, ನಮ್ಮ ಕರ್ಮ ಮಾಡುವಂಥ ಚಟುವಟಿಕೆಗಳಿರ್ಬೋದು, ಮನಸ ನಮ್ಮ ಮನಸ್ಸಿನಿಂದ ಇರ್ಬೋದು, ಅವನ ಸ್ಮರಣೆಯನ್ನು ಮಾಡುವುದರ ಮೂಲಕ, ಮತ್ತು ಗಿರ ನಮ್ಮ ಮಾತುಗಳನ್ನು ಅಥವಾ ನಮ್ಮ ಬಾಯಿಯನ್ನು, ನಮ್ಮ ನಾಲಿಗೆಯನ್ನು ಅವನ ನಾಮಸ್ಮರಣೆಯಲ್ಲಿ, ಅವನ ಕೀರ್ತನೆಯಲ್ಲಿ ತೊಡಗಿಸೋದ್ರ ಮೂಲಕ, ಕರ್ಮಣ ಮನಸಾಗಿರ ಇಹಾಯಸ್ಯ ಹರೇರ್ದಾಸ್ಯೆ ನಿಖಿಲಾಸು ಅವಸ್ಥಾಸು ಅಪಿ. ಆ ಮನುಷ್ಯ ಯಾವುದೇ ಒಂದು ಪರಿಸ್ಥಿತಿಯಲ್ಲಿರಲಿ ಅವನ ಜೀವನದಲ್ಲಿ ಜೀವನ್ ಮುಕ್ತ ಸ ಉಚ್ಯತೆ, ಅವನನ್ನ ಜೀವನ್ ಮುಕ್ತ ಅಂತ ಕರೀತೇವೆ. ಯಾಕಂದ್ರೆ ಭಗವಂತನ ಭಕ್ತಿ ಸೇವೆ ಅಂತಹದ್ದು. ಅದನ್ನೇ ಇಲ್ಲಿ ಭಾವಾರ್ಥದಲ್ಲಿ ಶ್ರೀಲ ಪ್ರಭುಪಾದರು ಹೇಳೋದು. ಪ್ರಭುವಿಗೆ ಅತ್ಯಂತ ಪ್ರಿಯನಾಗುತ್ತಾನೆ. ದೇವೋತ್ತಮ ಪರಮಪುರುಷನ ಅಲೌಕಿಕತೆಯ ಪರಿಶುದ್ಧ ಭಕ್ತಿ ಸೇವೆಯಲ್ಲಿ ನೆಲೆಸಿರುವವನನ್ನು ಅವನ ಭಕ್ತಿ ಸೇವೆ ಎಷ್ಟರ ಮಟ್ಟಿಗೆ ರಕ್ಷಿಸುತ್ತದೆ ಎಂದರೆ ಐಹಿಕ ಕಲ್ಮಶವು ಅವನನ್ನು ಮುಟ್ಟಲಾರದು. ಈ ರೀತಿ ನಾವು ಕೂಡ ಈ ಐಹಿಕ ಕಲ್ಮಶದಿಂದ ದೂರ ಇರಬೇಕು ಅಂದರೆ ಅದಕ್ಕೆ ಸುಲಭವಾದ ಮಾರ್ಗ ಭಗವಂತನ ಸಂಪರ್ಕದಲ್ಲಿರುವುದು. ಭಗವಂತನ ಸಂಪರ್ಕದಲ್ಲಿರಲಿಕ್ಕೆ ನವವಿಧ ಭಕ್ತಿ ಹಲವಾರು ಬಗೆಗಳಿವೆ. ಶ್ರವಣಂ, ಕೀರ್ತನಂ, ವಿಷ್ಣು ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ, ಈ ರೀತಿ ನವವಿಧ ಭಕ್ತಿ ಅಂತ ಹೇಳ್ತೇವೆ. ಆ ಎಲ್ಲ ಭಕ್ತಿ ಸೇವೆಯಲ್ಲೂ ಕೂಡ ಬಹಳ ಸುಲಭವಾದ ಮಾರ್ಗ ಯಾವುದು ಅಂದರೆ ಶ್ರವಣ ಮತ್ತು ಕೀರ್ತನೆ. ಇದು ಪ್ರಾರಂಭ. ನಾವು ಭಗವಂತನ ಬಗ್ಗೆ ಕೇಳಬೇಕು, ಭಗವಂತನ ಬಗ್ಗೆ ನಾವು ಅವನ ಕೀರ್ತನೆಯನ್ನು ತೊಡಬೇಕು, ಅವನ ನಾಮವನ್ನು ಹೇಳಬೇಕು. ಆಗ ಭಗವಂತನ ನೇರ ಸಂಪರ್ಕದಲ್ಲಿ ಬಂದು ನಾವು ಕೂಡ ಪರಿಶುದ್ಧರಾಗಬಹುದು. ಇಲ್ಲಿಗೆ ಮುಕ್ತಾಯ ಮಾಡೋಣ. ಗ್ರಂಥರಾಜ್ ಶ್ರೀಮದ್ ಭಗವದ್ಗೀತಾ ಕಿ, ಶ್ರೀಲ ಪ್ರಭುಪಾದ ಕಿ, ನಿತಾಯ ಗೌರ ಪ್ರೇಮಾನಂದ.